Samagra times. ದಲಿತ ವಿಮೋಚನಾ ಸೇನೆ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಜಮದಗ್ನಿ ಚೌಡ್ಕಿ 2025-26ನೇ ಸಾಲಿನಲ್ಲಿ ಎಲ್.ಎಲ್.ಬಿ ಪ್ರವೇಶವನ್ನು ಪಡೆಯಲಿದ್ದು, ಕಾನೂನು ವಿದ್ಯಾರ್ಥಿಯಾಗಿ ಮುಂದುವರಿಸಲಿದ್ದು, ಸಂಘಟನೆಗೆ ಸಮಯವನ್ನು ನೀಡಲು ಆಗುತ್ತಿಲ್ಲ ಎಂದು ದಲಿತ ವಿಮೋಚನೆ ಸೇನೆ ರಾಜ್ಯ ಉಪಾಧ್ಯಕ್ಷರಾದ ದುರ್ಗಪ್ಪ ಅವರಿಗೆ ತನ್ನ ರಾಜೀನಾಮೆ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಾದ್ಯಂತ ನನ್ನ ನೇತೃತ್ವದಲ್ಲಿ ನೇಮಕ ಮಾಡಿದ ಪದಾಧಿಕಾರಿಗಳನ್ನು ಕೈಬಿಟ್ಟು ಹೊಸ ಪದಾಧಿಕಾರಿಗಳನ್ನು ತಮ್ಮ ಸ್ವಇಚ್ಛೆ ಅನುಸಾರವಾಗಿ ನೇಮಕ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಹೀಗಾಗಿ ಕಾರಟಗಿ ತಾಲೂಕಿನಲ್ಲಿ ಕೆಲವು ಪದಾಧಿಕಾರಿಗಳಿಗೆ ನಾನು ಲೆಟರ್ ಪ್ಯಾಡ್ಗಳನ್ನು ಪಡೆಯಲು ಆದೇಶ ನೀಡಿದ್ದೇನೆ. ಅವರ ಎಲ್ಲ ಲೆಟರ್ ಪ್ಯಾಡ್ಗಳನ್ನು ತೆಗೆದು ಹಾಕಿದ್ದೇನೆ. ಇನ್ನು ಮುಂದೆ ಯಾವುದೇ ಲೆಟರ್ ಪ್ಯಾಡ್ಗಳಿಗೆ ಮಾನ್ಯತೆ ಇರುವುದಿಲ್ಲ ಎಂದು ತಿಳಿಸಿದರು.
ದಿನಾಂಕ 26-10-2025ರಂದು ನಾನು ದಲಿತ ವಿಮೋಚನೆ ಸೇನೆಯ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇಂದು ರಾಜೀನಾಮೆ ನೀಡಿದ್ದೇನೆ. ಈ ಒಂದು ಸಂಘಟನೆಯಲ್ಲಿ ಅನೇಕ ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಆದರೆ ನಾನು ಇತ್ತೀಚೆಗೆ 2025-26ನೇ ಸಾಲಿನಲ್ಲಿ ಲಾ ಅಡ್ಮಿಷನ್ ಮಾಡಿಸಿದ್ದೇನೆ. ಎಲ್.ಎಲ್.ಬಿ ವಿದ್ಯಾಭ್ಯಾಸ ಮಾಡ್ತಿದ್ದೇನೆ. ನಾನೊಬ್ಬ ಕಾನೂನು ವಿದ್ಯಾರ್ಥಿಯಾಗಿ ಅಭ್ಯಾಸ ಮಾಡ್ತಿರುವುದರಿಂದ, ದಿನಾಲು ಕಾಲೇಜಿಗೆ ಹೋಗಬೇಕಾಗಿರೋದ್ರಿಂದ ಸಂಘಟನೆಗೆ ಸಮಯ ಸಿಗುತ್ತಿಲ್ಲ. ಆದ್ದರಿಂದ ಈ ಒಂದು ದಲಿತ ವಿಮೋಚನೆ ಸೇನೆಯ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇಂದು ನಾನು ರಾಜೀನಾಮೆ ನೀಡಿದ್ದೇನೆ. ಹಾಗೂ ಗ್ರಾಮ ಘಟಕದ ಪದಾಧಿಕಾರಿಗಳು, ಹೋಬಳಿ ಘಟಕದ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಅಧ್ಯಕ್ಷರು ಹಾಗೂ ಇನ್ನಿತರ ಪದಾಧಿಕಾರಿಗಳು ಕೂಡ ಇವತ್ತು ನಾನು ರಾಜೀನಾಮೆ ನೀಡಿರುವುದರಿಂದ ಅವರಿಗೆ ಈ ಒಂದು ದಲಿತ ವಿಮೋಚನೆ ಸೇನೆಯಲ್ಲಿ ಯಾವುದೇ ರೀತಿಯಿಂದ ಅಧಿಕಾರವಿರುವುದಿಲ್ಲ. ಹಾಗೂ ಈ ಒಂದು ದಲಿತ ವಿಮೋಚನೆ ಸೇನೆಯ ಲೆಟರ್ ಪ್ಯಾಡನ್ನು ಅವರು ಇಂದಿನಿಂದ ಉಪಯೋಗಿಸುವಂತಿಲ್ಲವೆಂದು ಈ ಪ್ರಕಟಣೆಯ ಮೂಲಕ ಎಲ್ರಿಗೂ ತಿಳಿಸಲಾಗಿದೆ.